ಮುಂಜಾನೆ ವೇಳೆಯಲ್ಲಿ ಮಂಜಿನ ಹನಿಯಾಗಿ ಬಿದ್ದೆ ನನ್ನ ಕಣ್ಣಿಗೆ, ಮುಸ್ಸಂಜೆ ವೇಳೆಯಲ್ಲಿ ನಿನ್ನಿಂದ ಶುರುವಾದ ಪ್ರೀತಿಯ ಜುನು ನನ್ನ ಹೃದಯಕ್ಕೆ ತಾಕಿ ಆ ಪ್ರೀತಿ ಎಂಬ ಹೂವು ಅರಳಿತು. ನುಡಿ ಕನ್ನಡ, ನಡೆ ಕನ್ನಡ, ತಂಪು ಕನ್ನಡ, ಇಂಪು ಕನ್ನಡ, ಉಸಿರು ಕನ್ನಡ, ಹಸಿರು ಕನ್ನಡ, ಕನ್ನಡ ಕನ್ನಡ ಎಷ್ಟು ಚಂದ ಕನ್ನಡ ಭಾಷೆ.
ಸಮಾಜದಲ್ಲಿ ಕವಿತೆ ಮತ್ತು ಸಾಹಿತ್ಯದ ಪಾತ್ರ ಏನಿದೆ ಅದನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಾ?
ಇನ್ಸ್ಪೈರ್ ಆಗ್ಬೇಕು ನಾವು ಬರೆಯುವಂಥದ್ದು ಪ್ರತಿಯೊಂದು ಕೂಡ. ನಾವೇನ್ ಲೈನ್ ಬರಿತೀವಿ, ಸಾಲುಗಳಿರುತ್ತಲ್ಲ, ಅದು ಮತ್ತೊಬ್ರಿಗೆ ಇನ್ಸ್ಪೈರ್ ಆಗ್ಬೇಕು.
ಈ ಒಂದು ಸಾಹಿತ್ಯಗಳಿಂದ ಸಮಾಜ ಬದಲಾವಣೆ ಮಾಡಬಹುದು ಅಂತ ಆಗತ್ತೆ ಅಂತ.
ಎಲ್ಲರ ತರನು ನಾವು ಆಗಕ್ಕಾಗಲ್ಲ. ಅಂದ್ರೆ ಅವ್ರ ನೆರಳಿಂದ ನಾವು ಬದುಕ್ಬೋದು, ಶರಣರಾಗಿರ್ಬೋದು, ಅವ್ರ ನೆರಳಲ್ಲಿ ಬದುಕ್ಬೋದು, ಅವ್ರ ತರ ಆಗಕ್ಕಾಗಲ್ಲ.
ನಮಸ್ಕಾರ ಕರ್ನಾಟಕ. ಇವತ್ತು ನನ್ನೊಟ್ಟಿಗೆ ಇರುವಂಥವ್ರು ಯುವ ಕವಿ. ಬಹಳಷ್ಟು ಕಾವ್ಯಗಳನ್ನ ಬರ್ತಿದ್ದಾರೆ, ಕವನಗಳನ್ನ ಬರ್ತಿದ್ದಾರೆ. ಅದಷ್ಟೇ ಅಲ್ಲ, ಬಹಳಷ್ಟು ಪ್ರಶಸ್ತಿಗಳನ್ನ ಕೂಡ ಪಡ್ಕೊಂಡಿದ್ದಾರೆ. ಸೊ ಅವರು ಇವತ್ತು ನನ್ನೊಟ್ಟಿಗೆ ಇದ್ದಾರೆ. ಅವ್ರ ಲೈಫ್ ಹೇಗೆ ಸ್ಟಾರ್ಟ್ ಆಯಿತು, ಏನೆಲ್ಲ ಪ್ರೇರಣೆ ಆಯಿತು ಮತ್ತು ಎಷ್ಟು ಕಾವ್ಯ ಕವನಗಳನ್ನ ಬರ್ತಿದ್ದಾರೆ, ಏನೆಲ್ಲ ಪ್ರಶಸ್ತಿಗಳು ಸಿಕ್ಕಿದೆ, ಇದನ್ನೆಲ್ಲವನ್ನು ಕೂಡ ಮಾತನಾಡಿಸ್ತಾ ಹೋಗೋಣ. ಸೊ ಹಾಗಾಗಿ ನನ್ನೊಟ್ಟಿಗೆ ಇರುವಂಥದ್ದು ಚಾಮರಾಜನಗರ ಜಿಲ್ಲೆ ಹರವೆ ಗ್ರಾಮದ ಯುವ ಕವಿ ಆಗಿರುವಂಥ ವಿನಯ್ VP ಅವರು ನನ್ನೊಟ್ಟಿಗೆ ಇದ್ದಾರೆ. ಬನ್ನಿ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಯುವ ಕವಿಗಳು ನೀವು, ಬಹಳಷ್ಟು ಕಾವ್ಯ ಕವನಗಳನ್ನ ಬರ್ದಿದ್ದೀರಾ ಅಂಡ್ ಬರವಣಿಗೆಯನ್ನೇ ನಿಮ್ಮ ಲೈಫ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅಷ್ಟು ಬರಿತಾನೆ ಇರ್ತೀರಾ.
Yes ma'am. Yes ma'am.
ಸೊ ಬಹಳಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ.
ಹೌದು ಮ್ಯಾಮ್.
ಮೊದಲನೇದಾಗಿ ಕೇಳ್ಬೇಕಂತ ಹೇಳಿದ್ರೆ, ನಿಮ್ಮ ಈ ಒಂದು ಬರವಣಿಗೆ ಹೇಗೆ ಆರಂಭ ಆಯಿತು?
ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ವಿಚಾರಗಳಿಂದ ಮೇಡಮ್. ಅಂದರೆ ಬಸವಣ್ಣ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಕುವೆಂಪು, ಮತ್ತು APJ Abdul Kalam, ಸ್ವಾಮಿ ವಿವೇಕಾನಂದರು, ಹೀಗೆ ಹಲವಾರು ಮಹಾತ್ಮರು ಮತ್ತು ಮಹಾನ್ ವ್ಯಕ್ತಿಗಳು ಶರಣರಿಂದ ನನಗೆ ಬರೆಯೋಕ್ಕೆ ಅವಕಾಶ ಮತ್ತು ಕವಿಯಾಗಿ ಬೆಳೆಯೋದಕ್ಕೆ ಕಾರಣ ಆಗಿದೆ.
ಓಕೆ, ನಿಮ್ಮ ಪ್ರೇರಣೆ ಯಾರು?
ಅಂದರೆ ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು, ಮತ್ತು ಶರಣರು, ಹಲವಾರು ಶರಣರು, ಕವಿಗಳು, ಪ್ರತಿಯೊಬ್ಬರು.
ಓಕೆ, ಎಲ್ರೂ ಪ್ರೇರಣೆ ತಗೊಂಡು ಬರೀತಾ ಇದ್ದೀರಾ ಅಂತ.
ಹೌದು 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 ಮೇಡಮ್, ಹೌದು.
ಸೊ ಇನ್ನು ಯಾವಾಗ ನೀವು ಸ್ಟಾರ್ಟ್ ಮಾಡಿದ್ದು ಈ ಬರವಣಿಗೆಗಳನ್ನ?
ಸುಮಾರು 7 ಇಯರ್ಸ್ ಬ್ಯಾಕಿಂದ ಮೇಡಮ್ ತುಂಬ ಬರಿತಿದ್ದೀನಿ.
ಹ್ಮ್ ಹ್ಮ್
7 ಇಯರ್ಸಿಂದನೂ ಕೂಡ ಓದ್ತಾ ಇರೋದು, ಬರಿತಾ ಇರೋದು, ಬುಕ್ಸ್ಗಳು ಓದ್ತಾ ಇರೋದು, ವಚನಗಳು ಓದ್ತಾ ಇರೋದು, ಮತ್ತು ಮಹಾತ್ಮರ ಮಹಾನ್ ವ್ಯಕ್ತಿಗಳ ವಿಚಾರಗಳನ್ನ ಓದ್ತಾ ಇರೋದು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದರಿಂದ ನನಗೆ ಬರವಣಿಗೆ ಸ್ಟಾರ್ಟ್ ಮಾಡಿರೋದು ನಾನು.
ಓಕೆ, ಅದನ್ನೆಲ್ಲ ಓದಿ ನೀವು ಆಗಿರುವಂಥದ್ದು. ಅದ್ರ ಚಿಕ್ಕ ವಯಸ್ಸಿಂದಾನೇ ಇತ್ತಾ ಅಥವಾ ಅದಾದ್ಮೇಲೆ ಬಂದಿದ್ದ?
ಹೌದು ಮೇಡಮ್. ಚಿಕ್ಕ ವಯಸ್ಸಿಂದ ಆ ಥರ ಏನಿರಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಬರ್ತಾ ಬರ್ತಾ ಕಾಲೇಜು, ಸ್ಕೂಲು, ಕಾಲೇಜ್ ಆ ಟೈಮಿಂದ ನನಗೆ ಕವಿತೆ ಕವನ ಬರೆಯೋದ್ರ ಮೇಲೆ ಇಂಟ್ರೆಸ್ಟ್ ಬಂತು.
ಇಂಟ್ರೆಸ್ಟ್ ಬಂತು. ಸೊ ಯಾವ ವಿಚಾರಗಳ ಮೇಲೆ ಜಾಸ್ತಿ ಬರವಣಿಗೆಯನ್ನ ಮಾಡುವಂಥದ್ದು ನೀವು?
ನನಗೆ ಪ್ರೀತಿ ಬಗ್ಗೆ ಬರಿತೀನಿ, ಪ್ರಕೃತಿ ಬಗ್ಗೆ, ಮತ್ತು ನಾಡು ನುಡಿ, ನಮ್ಮ ದೇಶದ ಬಗ್ಗೆ, ನಮ್ಮ ಕನ್ನಡ ನಾಡು ನುಡಿ ಬಗ್ಗೆ ಬರಿತಾ ಇರ್ತೀನಿ.
ಹ್ಮ್ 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 ಹ್ಮ್
ಎಲ್ಲದರ ಬಗ್ಗೆನೂ, ತಂದೆ ತಾಯಿಗಳ ಬಗ್ಗೆನೂ ಬರಿತೀನಿ.
ಹ್ಮ್ ಹ್ಮ್
ಪ್ರತಿಯೊಂದು ವಿಷಯಕ್ಕೂ ಬರಿತೀನಿ ನಾನು.
ಹ್ಮ್ ಹ್ಮ್ ಸೊ ಅಂದ್ರೆ ಅದನ್ನ ನೀವು ಅನುಭವ ಮಾಡ್ಕೊಂಡು ಬರೆಯುವಂಥದ್ದ ಅಥವಾ?
ಅನುಭವದಿಂದ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಹೊರಗಡೆ ಏನೋ ನೋಡ್ತೀನಿ ಘಟನೆಗಳು, ಆ ಅನುಭವದಿಂದ ಬರೆಯುವಂಥದ್ದು.
ಹ್ಮ್ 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 ಇಲ್ಲಿವರೆಗೂ ಎಷ್ಟು ಕಾವ್ಯಗಳು, ಕವನಗಳನ್ನೆಲ್ಲ ಬರ್ದಿದ್ದೀರಾ?
ಆ ಥರ. ಸುಮಾರು 130ಕ್ಕೂ ಹೆಚ್ಚು ಮೇಡಮ್ 130ಕ್ಕೂ ಹೆಚ್ಚಾಗಿದೆ.
ಬರ್ದಿದ್ದೀರಾ? ಹಾ, ನಮಗೆ ಗೊತ್ತಿರೋ ಹಾಗೆ ಬಹಳಷ್ಟು ಪ್ರಶಸ್ತಿಗಳನ್ನ ಕೂಡ ಪಡ್ಕೊಂಡಿದ್ರೆ. ಏನೆಲ್ಲ ಪ್ರಶಸ್ತಿಗಳು ಬಂದಿದೆ ನಿಮ್ಗೆ?
ಪ್ರಶಸ್ತಿ ಕನ್ನಡ ರಾಜ್ಯೋತ್ಸವ, ಬಸವಶ್ರೀ ಪ್ರಶಸ್ತಿ, ಕಾವ್ಯಶ್ರೀ, ಕವಿ ವಿಭೂಷಣ, ಮತ್ತೆ ಸಾಹಿತ್ಯ ನವಚೇತನ.
ಸೊ ಇನ್ನು ಅಂದ್ರೆ ಸಮಾಜದಲ್ಲಿ ಕವಿತೆ ಮತ್ತು ಸಾಹಿತ್ಯದ ಪಾತ್ರ ಏನಿದೆ ಅದನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಾ?
ಅದು ಮೇಡಮ್ ಒಬ್ರಿಗೆ ಇನ್ಸ್ಪೈರ್ ಆಗ್ಬೇಕು. ನಾವು ಬರೆಯುವಂಥದ್ದು ಪ್ರತಿಯೊಂದು ಕೂಡ ನಾವೇನ್ ಲೈನ್ ಬರಿತೀವಿ, ಸಾಲುಗಳಿರುತ್ತಲ್ಲ, ಅದು ಮತ್ತೊಬ್ರಿಗೆ ಇನ್ಸ್ಪೈರ್ ಆಗ್ಬೇಕು. ಅದು ಅದಕ್ಕೆ ಅರ್ಥ ಕೊಡುತ್ತೆ ಇನ್ಸ್ಪೈರ್ ಆಗೋದು. ಅಂದ್ರೆ ನಮ್ಗೆ ದೊಡ್ಡವರು ಮಹಾನ್ ವ್ಯಕ್ತಿಗಳು, ಕುವೆಂಪು ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಅವರೆಲ್ಲ ವಿಚಾರಗಳು ನಮ್ಗೆ ಹೇಗೆ ಇನ್ಸ್ಪೈರ್ ಆಗುತ್ತೆ, ಹಂಗೆ ನಮ್ಮ ಕವನ ಕವಿತೆಗಳು, ಯಾವುದೇ ಒಂದು ಚುಟುಕು ನುಡಿಮುತ್ತುಗಳು ಅವ್ರಿಗೆ ಬೇರೆಯವ್ರಿಗೆ ಇನ್ಸ್ಪೈರ್ ಆಗ್ಬೇಕು.
ಸೊ ಆ ರೀತಿಯಾಗಿ ಆಗುತ್ತೆ. ಅಂದ್ರೆ ನಿಮ್ ಪ್ರಕಾರ ಅನ್ಸುತ್ತಾ ವಿನಯ್ ಅವರೇ, ಈ ಒಂದು ಸಾಹಿತ್ಯಗಳಿಂದ ಸಮಾಜ ಬದಲಾವಣೆ ಮಾಡಬಹುದು ಅಂತ ಆಗತ್ತೆ ಅಂತ?
ಖಂಡಿತ ಬರಕ್ಕೆ ಅಷ್ಟೊಂದು ಶಕ್ತಿ ಇದೆ ಮೇಡಮ್, ಬರಹಕ್ಕೆ ಅಷ್ಟೊಂದು ಶಕ್ತಿ ಇದೆ. ಅಂದ್ರೆ ಒಂದು ಬರಹದಿಂದನೇ ಅಲ್ವಾ ದೇಶ ನಡೀತಾ ಇರೋದು, ಸಂವಿಧಾನದಿಂದ.
ಹೌದು. ಸೊ ಹಾಗಾಗಿ ನಿಮ್ಗೆ ಸಾಹಿತ್ಯದ ಬದಲಾವಣೆ ಆಗತ್ತೆ ಅಂತ ಹೇಳುವಂಥದ್ದು. ಸೊ ಅಂದ್ರೆ ನೀವೀಗ ಬರಹವನ್ನ ಸ್ಟಾರ್ಟ್ ಮಾಡಿದ್ಮೇಲೆ, ಅಂದ್ರೆ ಬರವಣಿಗೆ ಸ್ಟಾರ್ಟ್ ಆದ್ಮೇಲೆ, ಸೊ ಹೇಗಿತ್ತು ಅಂದ್ರೆ ನಿಮ್ ಫ್ರೆಂಡ್ಸ್ ಎಲ್ಲ ಕೂಡ ಹೇಳ್ತಾ ಇದ್ರ ಚೆನ್ನಾಗಿ ಬರೀತೀಯಾ ಅಂತ, ಸಪೋರ್ಟ್ ಯಾವ ರೀತಿ ಆಗಿದೆ ನಿಮ್ಗೆ?
ಸಪೋರ್ಟ್ ಇರ್ತಾ ಇದ್ರು, ಕಾಲೇಜಲ್ಲೂ ಸಪೋರ್ಟ್ ಮಾಡ್ತಾ ಇದ್ರು, ನಮ್ಮ ಟೀಚರ್ಸ್ ಮ್ಯಾಮ್ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ರು. ಮತ್ತೆ ಸ್ಕೂಲಲ್ಲೂ ಅಷ್ಟೇನೆ ಸಪೋರ್ಟ್ ಮಾಡ್ತಾ ಇದ್ರು. ಅಂದ್ರೆ ಸ್ಕೂಲಲ್ಲಿ ಇದ್ದಾಗ ಬರಿತಾ ಇರ್ಲಿಲ್ಲ, ಕಾಲೇಜಿಗೆ ಬಂದಾಗ ನಾನು ಕಾಲೇಜು ಸ್ಟಾರ್ಟ್ ಮಾಡಿದಾಗ ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ದು. ಎಲ್ಲ ಸಪೋರ್ಟ್ ಮಾಡ್ತಾ ಇದ್ರು ಪೇರೆಂಟ್ಸು, ಮತ್ತೆ ಹೊರಗಡೆ ಫ್ರೆಂಡ್ಸು ಸಪೋರ್ಟ್ ಮಾಡ್ತಾ ಇದ್ರು. ನಾನು ಬರೆಯೋದಕ್ಕೆ, ಪ್ರತಿಯೊಂದು ಬರೆಯೋದಕ್ಕೆ ಬೇರೆಯವ್ರನ್ನ ಕೇಳ್ತಾ ಇದ್ದೆ. ಸ್ಟಾರ್ಟಿಂಗು ಬರಿತಾ ಇರ್ಬೇಕಾದ್ರೆ ನಾನು ಭಯ ಪಡ್ತಿದ್ದೆ, ಅಯ್ಯೋ ಏನು ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೋ ಅಥವಾ ಇನ್ನೇನಾದ್ರು ಮಿಸ್ಟೇಕ್ ಆಗಿರುತ್ತೋ ಅನ್ನೋದು ನನಗೆ ಭಯ ಆಗ್ತಿತ್ತು ಅವಾಗ. ಆವಾಗ ನನಗೆ ಹಿರಿಯರು ಇರ್ತಾರ, ನನಗಿಂತ ಸೀನಿಯರ್ಸ್ ಇದ್ದಾಗ ಅವ್ರಿಗೆ ಶೇರ್ ಮಾಡ್ತಿದ್ದೆ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ ಇದು ಸರಿ ಇದು ಏನಾರು ಅಂದ್ರೆ ಸ್ಟಾರ್ಟಿಂಗು ಸರಿ ಇದು ಏನಾರು ಬದಲಾವಣೆ ಮಾಡ್ಬೇಕಾ ನೋಡಿ ಅಂತ ಅವರಿಂದ ನಾನು ತಿಳ್ಕೊಂತ ಇದ್ದೆ. ಅಂದ್ರೆ ಅವರು ಹೇಳ್ತಾ ಇದ್ರು ಸರಿ ಇದೆ ಬರಿ ಅಂತ ಸ್ಟಾರ್ಟ್ ಮಾಡಿ, ಯಾರು ಬರ್ದಿದ್ದು ಅಂತ ಕೇಳ್ತಾ ಇದ್ರು. ಇಲ್ಲ ನಾನೇ ಬರ್ದಿ, ಮತ್ತೆ ಹೆಸ್ರು ಹಾಕ್ಬೇಕಲ್ವಾ ಕೆಳಗಡೆ, ನಿನ್ನ ಹೆಸ್ರು ಹಾಕು ಅಂತ ಹೇಳ್ತಾ ಇದ್ರು. ಅವಾಗ ನನ್ನ ಹೆಸ್ರು ಹಾಕಿ ಅವಾಗ ಶೇರ್ ಮಾಡ್ತಿದ್ದೆ. ಅವರು ಸಪೋರ್ಟ್ ಮಾಡ್ತಾ ಇದ್ರು ಎಲ್ರು, ಏನಾದ್ರು ಬದಲಾವಣೆ ಇದ್ರೆ ತಿದ್ತಾ ಇದ್ರು, ಹಿಂಗೆಲ್ಲ ಹಿಂಗೆ ಅಂತ ಹೇಳ್ತಾ ಇದ್ರು ಸಣ್ಣ ಪುಟ್ಟ.
ಒಂದೊಂದ್ ಸ್ಟೆಪ್ ತಗೊಂಡ್ ತಗೊಂಡು.
ಹೌದು ಹೌದು. ಅವಾಗ ಬರಿತಾ ಬರಿತಾ ಆಮೇಲೆ ಪೇಪರ್ಗಳೆಲ್ಲ ಪಬ್ಲಿಷ್ ಆಯ್ತು. ಆ ಥರ ಪಬ್ಲಿಷ್ ಆಗಿ ಮತ್ತೆ ಕವಿ ಕವನ ಗ್ರೂಪ್ಗಳಿರ್ತದಲ್ಲ, ಸಾಹಿತ್ಯ ಗ್ರೂಪ್ಗಳು, ಅಲ್ಲಿಂದ ಜಾಯ್ನ್ ಆದೆ.
ಇನ್ನು ಅವಾಗಲೇ ಹೇಳಿದ್ರೆ ವಿನಯ್, ನೀವು ಪ್ರೀತಿ ಬಗ್ಗೆ ಬರಿತೀನಿ, ಕುಟುಂಬದ ಬಗ್ಗೆ ಬರಿತೀನಿ ಅಂತ. ಸೊ ಆ ಒಂದು ಪ್ರೀತಿ ಏನಾದರೂ ಆಗಿತ್ತಾ ನಿಮ್ಮ ಜೀವನದಲ್ಲಿ, ಅಥವಾ ಅದರಿಂದ ಏನಾದರೂ ಸ್ಫೂರ್ತಿಯ?
ಆಗಿದೆ ಮೇಡಮ್, ತುಂಬ ಆಗಿದೆ ಆಗಿದೆ.
ಹಾ, ಇನ್ನು ಬಹಳಷ್ಟು ಇವಾಗ ಇದ್ದಾರೆ ಅಂದ್ರೆ ನಾನು ಕವಿ ಆಗ್ಬೇಕು, ನಾನು ಕೂಡ ಏನಾದರೂ ಬರಿಬೇಕು ಅಂತ. ಸೊ ಅವ್ರಿಗೆಲ್ಲ ಏನಾದರೂ ಒಂದು ಸಲಹೆ ಕೊಡ್ಬೇಕಂದ್ರೆ ಏನ್ ಕೊಡ್ತೀರಾ?
ಅವರು ಬರಿಬೇಕು ಅಂತಂದರೆ ಅವ್ರು ಹೆಚ್ಚು ಓದಬೇಕು. ಅವ್ರು ಎಷ್ಟು ಓದ್ತಾರೆ ಅಷ್ಟು ಬರಿಬೋದು ಮೇಡಮ್. ಎಷ್ಟು ತಿಳ್ಕೊಳ್ತೀವಿ ನಾವು ಅಷ್ಟು ಬರಿತಾ ಹೋಗ್ತೀವಿ. ಅಂದರೆ ತಿಳಿಯೋದು ಮತ್ತು ಜ್ಞಾನ ಇಂಪಾರ್ಟೆಂಟ್, ಮುಖ್ಯ ಆಗುತ್ತೆ. ಅದರಿಂದ ನಾವು ಓದಬೇಕು ಮತ್ತು ಬರಿಬೇಕು.
ಹ್ಮ್ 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 ಸೊ ಓದಷ್ಟು ಆಲ್ಮೋಸ್ಟ್ ಬರೀತಾ ಇರ್ತೀರಾ ಅಂತ ಹೇಳ್ತೀರಾ. ನಿಮ್ಮ ಫೇವ್ರೆಟ್ ಬುಕ್ಕು ಅಥವಾ ಫೇವ್ರೆಟ್ ಸಾಲು ಅಂತ ಯಾವ್ದಾದ್ರು ಇದೆಯಾ?
ಮೊನ್ನೆ ನಾನು ಶರಣರ ವಚನಗಳನ್ನು ಇಷ್ಟಪಡ್ತೀನಿ, ಓದ್ತೇನೆ ಅವಾಗವಾಗ. ಮತ್ತು ಕುವೆಂಪು ಅವ್ರ ವಿಚಾರಗಳು, ಆಮೇಲೆ Da Ra Bendre, Shivaram Karanth ಅವರು, ಇದು ಅದು
ಮೂಕಜ್ಜಿ ಕನಸುಗಳು.
ಮೂಕಜ್ಜಿಯ ಕನಸುಗಳು, ಆಮೇಲೆ ತುಂಬ ಅವರು ಕುವೆಂಪು ಅವ್ರದ್ದು ಕೂಡ ಕವನಗಳೆಲ್ಲ ಇಷ್ಟಪಡ್ತೀನಿ ನಾನು, ಓದ್ತಾ ಇರ್ತೀನಿ ಅವಾಗವಾಗ.
ಹಾ.
ಆಮೇಲೆ APJ Abdul Kalam ಅವ್ರದ್ದು,
ಸೊ ಬಹಳಷ್ಟು ದೊಡ್ಡ ದೊಡ್ಡ
ಅವರು ನನಗೆ APJ Abdul Kalam thoughts ಇದೆಯಲ್ಲ, ಇನ್ಸ್ಪೈರ್ ಥಾಟ್ಸು ತುಂಬ ಇಷ್ಟ, ತುಂಬ ಲೈಕ್ ಮಾಡ್ತೇನೆ.
ಹ್ಮ್ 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 ಸೊ ದೊಡ್ಡ ದೊಡ್ಡ ವ್ಯಕ್ತಿಗಳದೆಲ್ಲ ಕೂಡ ಓದ್ತಿರ್ತೀರಾ.
ಹೌದು ಮೇಡಮ್.
ಇನ್ನು ವಿನಯ್ ಅವ್ರು, ನಾನು ಕೇಳಬೇಕು, ನೀವೆಲ್ಲ ಕೂಡ ಬರ್ದಾದ್ಮೇಲೆ ಕೊನೆಗೆ ನಿಮ್ಮ ಹೆಸರು ಜೊತೆ ಬಸವ ಅನ್ನೋ ಒಂದು ವರ್ಡನ್ನ ಸೇರಿಸ್ತೀರಾ, ಯಾಕೆ ಆ ಒಂದು?
ಅದು ಅಂದರೆ ಮೇಡಮ್, ಬಸವ ಅನ್ನೋದು ಅದೊಂದು ಶಕ್ತಿ ನನಗೆ. ಅವರು ಬಸವಣ್ಣವರು ಏನು ಅವರ ವಿಚಾರಗಳು ಏನು ತತ್ವಗಳಿದೆಯಲ್ಲ, ಅದೊಂದು ಒಂದು ದಾರಿ ಲೈಫು ನಮಗೆ, ಗುಡ್ ವೇ ಅಂತ ಹೇಳ್ತಾರಲ್ಲ ಹಂಗೆ ಅದೊಂದು ಒಳ್ಳೆ ದಾರಿ ನನಗೆ. ಅದಕ್ಕೋಸ್ಕರ ನಾನು ನನ್ನ ಹೆಸರು ಜೊತೆ ಅವ್ರ ಹೆಸರನ್ನ ಸೇರಿಸ್ಕೊಂಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಸೊ ಅದಕ್ಕೆ ಏನೇ ಒಂದು ಬರೆದ್ರು ಕೂಡ ನಿಮ್ಮ ಹೆಸರು ಜೊತೆ ಯಾವಾಗ್ಲೂ ಬಸವ ಅನ್ನೋದನ್ನ ನಾವು ನೋಡ್ತೀವಿ.
ಹೌದು ಹೌದು ಮೇಡಮ್.
ಓಕೆ, ಇನ್ನು ನಿಮ್ಮ ಹವ್ಯಾಸಗಳೇನೇನೆಲ್ಲ ಇದೆ ವಿನಯ್?
ಹವ್ಯಾಸಗಳು ಮೇಡಮ್, ಕವನ ಓದೋದು ಮತ್ತು ಬರೆಯೋದು, ಪುಸ್ತಕಗಳನ್ನು ಓದ್ತೇನೆ.
ಹ್ಮ್
ಹಾಗೆ ಇಷ್ಟ ಆದರೆ ಮೂವಿ ನೋಡ್ತೇನೆ, ಮತ್ತು ಓದೋದು ಬರೆಯೋದು. ಯಾರು ಇನ್ಸ್ಪೈರ್ ಅಂದರೆ ಬೇರೆಯವ್ರ ಕಡೆಯಿಂದ ಇನ್ಸ್ಪೈರ್ ತಗೊಳ್ಳೋದು, ಏನಾದರೂ ಬದಲಾವಣೆ ಆಗಬೇಕು ಅಂದರೆ ಆ ವ್ಯಕ್ತಿಗಳಿಂದ ಇನ್ಸ್ಪೈರ್ ಆಗೋದು ನಮ್ಮ ಜೀವನಕ್ಕೆ.
ಇನ್ನು ವಿನಯ್, ಯಾವ್ದಾದ್ರು ಒಂದು ಫೇವ್ರೆಟ್, ನಿಮ್ಮ ಫೇವ್ರೆಟ್ ಅಥವಾ ನೀವು ಬರ್ದಿರೋ ಅಂಥದ್ದು ಯಾವ್ದಾದ್ರು ಒಂದು ಕವನ ಅಥವಾ ಕಾವ್ಯನ ಹೇಳ್ಬೋದಾ?
ಮುಂಜಾನೆ ವೇಳೆಯಲ್ಲಿ ಮಂಜಿನ ಹನಿಯಾಗಿ ಬಿದ್ದೆ ನನ್ನ ಕಣ್ಣಿಗೆ, ಮುಸ್ಸಂಜೆ ವೇಳೆಯಲ್ಲಿ ನಿನ್ನಿಂದ ಶುರುವಾದ ಪ್ರೀತಿಯ ಜುನು ನನ್ನ ಹೃದಯಕ್ಕೆ ತಾಕಿ ಆ ಪ್ರೀತಿ ಎಂಬ ಹೂವು ಅರಳಿತು.
ಓ, ತುಂಬಾ ಚೆನ್ನಾಗಿದೆ.
Thank you.
ಅಂದ್ರೆ ಅದನ್ನ ಫೀಲ್ ಮಾಡಿ ಬರ್ದಿದ್ದೀರಾ ಅಂತ ಗೊತ್ತಾಗ್ತಾ ಇದೆ.
ಫೀಲ್ ಮಾಡಬಾರ್ದಿರೋದು ಅನುಭವದಿಂದ.
ಇನ್ನೊಂದು ಯಾವ್ದಾದ್ರು ಹೇಳ್ಬೋದಾ ವಿನಯ್?
ನುಡಿ ಕನ್ನಡ, ನಡೆ ಕನ್ನಡ, ತಂಪು ಕನ್ನಡ, ಇಂಪು ಕನ್ನಡ, ಉಸಿರು ಕನ್ನಡ, ಹಸಿರು ಕನ್ನಡ, ಕನ್ನಡ ಕನ್ನಡ ಎಷ್ಟು ಚಂದ ಕನ್ನಡ ಭಾಷೆ, ಎಲ್ಲ ಭಾಷೆಗೂ ಮಿಗಿಲು ನಮ್ಮ ಕನ್ನಡ ಭಾಷೆ.
ಖಂಡಿತ ಎಷ್ಟು ಚೆನ್ನಾಗಿ ಬರ್ದಿದ್ದೀರಾ ಕನ್ನಡ. ಅಂದ್ರೆ ಕನ್ನಡ ಒಂದು ಎಷ್ಟು ಯಾವ ರೀತಿಯಾಗಿದೆ ಅನ್ನೋದನ್ನ ಇದ್ರಲ್ಲಿ ತೋರಿಸಿದ್ದೀರಾ.
ಹೌದು ಮೇಡಮ್.
ಇನ್ನು ವಿನಯ್, ನಿಮಗೆ ಯಾವ್ದಾದ್ರು ನೀವು ಟ್ರಾವೆಲ್ ಮಾಡ್ತೀರಾ ನೀವು?
ಹಾಂ, ಮಾಡ್ತೀನಿ ಮೇಡಮ್.
ಟ್ರಾವೆಲ್ ಮಾಡಿದ್ರೆ ಯಾವುದು ಬೆಸ್ಟ್ ಪ್ಲೇಸ್ ಅಂತ ಅನ್ಸುತ್ತೆ ನಿಮ್ಗೆ ಇಷ್ಟವಾಗಿರುವಂಥ ಒಂದು ಸ್ಥಳ?
ಪ್ಲೇಸ್ ಅಂದರೆ ನಾನು ಕರ್ನಾಟಕ, ನಮ್ಮ ಕರುನಾಡನ್ನು ಇಷ್ಟಪಡ್ತೀನಿ, ಕರ್ನಾಟಕನ ಇಷ್ಟಪಡ್ತೀನಿ, ಎಲ್ಲ ಪ್ಲೇಸಸ್ಸು ಇಷ್ಟಪಡ್ತೀನಿ. ಎಕ್ಸ್ಪೆಷಲಿ ಮೈಸೂರು ಅಂದರೆ ತುಂಬ ಇಷ್ಟ ನನಗೆ.
ಮೈಸೂರು ಯಾಕೆ ಮೈಸೂರು ಸ್ಪೆಷಲ್ ಆಗಿ ಇಷ್ಟ?
ಅಂದರೆ ಮೈಸೂರಲ್ಲಿ ಅರಮನೆ ನಗರಿ ಮೈಸೂರು, KRS ಮತ್ತು ಒಳ್ಳೊಳ್ಳೆ ಪ್ಲೇಸಸ್ ಇದೆ, ಒಳ್ಳೆ ಸ್ಥಳಗಳಿದೆ, ಪ್ರವಾಸಿ ತಾಣ ಅಂತ ಹೇಳ್ಬೋದು, ಅದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಬಾಲ್ಯ ಹೇಗಿತ್ತು ವಿನಯ್?
ತುಂಬ ಚೆನ್ನಾಗಿತ್ತು ಮೇಡಮ್ ಬಾಲ್ಯ ಅಂದರೆ. ಅದು ಗೋಲ್ಡನ್ ಲೈಫು, ಮತ್ತೆ ಬರಲ್ಲ.
ಹೌದು.
ಆಟ ಪಾಠಗಳು, ಕಳೀತಿದ್ದಂಥ ಸಮಯಗಳು ಅದು ಮತ್ತೆ ನಮಗೆ ಸಿಗಲ್ಲ.
ಹೌದು, ಖಂಡಿತವಾಗ್ಲೂ ಅದು ವಾಪಸ್ ಬರೋದು.
ಗೋಲ್ಡನ್ ಲೈಫ್ ಅದು. ಅದು ಫ್ರೆಂಡ್ ಜೊತೆ ಆಟ ಆಡ್ತಿದ್ದಿರ್ಬೋದು, ಮತ್ತು ನಾವು ಗೇಲಿ ಮಾಡ್ತಿದ್ದಿರ್ಬೋದು, ತಮಾಷೆ ಮಾಡ್ತಿದ್ದಿರ್ಬೋದು, ತುಂಬ ಖುಷಿ ಕೊಡ್ತಾಯಿತ್ತು ಅವಾಗ. ಇವಾಗ ಆ ರೀತಿ ಎಲ್ಲ ಮಾಡೋದಕ್ಕೂ ಆಗಲ್ಲ, ಸೀರಿಯಸ್ ಜಾಸ್ತಿ ಇವಾಗ.
ಹೌದು, ಖಂಡಿತ.
ಮೊದಲು ತಮಾಷೆ ಇರ್ತಿತ್ತು ಜಾಸ್ತಿ.
ಇವಾಗ ಅದನ್ ಮಾಡ್ಬೇಡ ಇದನ್ ಮಾಡ್ಬೇಡ ಅಂತ ಹೇಳ್ಬಿಡ್ತಾರೆ.
ಹೇಳ್ತಾರೆ. ಅವಾಗ ನಾವು ಮಾಡಿದ್ದೆ ಆಟ, ನಾವೇನು ಮಾಡ್ತೀವಿ ಅದು ಬಾಲ್ಯದಲ್ಲಿ ನಾವೇನು ಮಾಡ್ತೀವಿ ಅದು ಎಲ್ಲ ಸರಿಯಾಗಿ ಅನ್ನಿಸ್ತಿತ್ತು ನಮಗೆ.
ಹಾ, ಹೌದು,
ಈಗ ನಾವೇನೇ ಮಾಡಿದ್ರು ನಮಗೆ ಏನೇ ಒಂಥರ ಕ್ವಶನ್ ಮಾಡ್ಕೊಳ್ಳೋ ರೀತಿ ಬಂದು ನಿಂತಿದ್ದೀವಿ ಆ ಥರ.
ತಪ್ಪು ಅಂತ ಅನ್ಸುತ್ತೆ. ಹೌದು. ಓಕೆ, ಇನ್ನು ವಿನಯ್ ಅವರು ಮದ್ವೆ ಆಗಿಲ್ಲ ಅಂತ ಗೊತ್ತು, ಸೊ ಯಾವ ರೀತಿಯಾಗಿರ್ಬೇಕು?
ಅಂದರೆ ನಮಗೆ ಸಪೋರ್ಟ್ ಆಗಬೇಕು, ಪ್ರೋತ್ಸಾಹಿಸ್ಕೊಡ್ಬೇಕು, ಒಳ್ಳೆ ಗುಣ ಇರಬೇಕು ಮೇಡಮ್.
ಫ್ಯಾಮಿಲಿ ಎಲ್ಲ ರೆಕಗ್ನೈಸ್ ಮಾಡ್ತಾರ ನೀವು ಬರೆಯೋದನ್ನೆಲ್ಲ?
ತುಂಬ ರೆಕಗ್ನೈಸ್ ಮಾಡ್ತಾರೆ, ತುಂಬ ಖುಷಿ ಕೊಡ್ತಾರೆ. ಅಂದರೆ ಈಗಿನ ಯೂತ್ಸಲ್ಲಿ ಏನು ಅಂತಂದರೆ ಅವ್ರದ್ದೇ ಆದ ಒಂದು ರೀತಿ ದಾರಿಗಳಿರ್ತವೆ. ಕೆಲವರು ಮಾತ್ರ ಎಲ್ಲೋ 100ಕ್ಕೆ 1% ಅಥವಾ 0.5% ಆ ರೀತಿ ಒಳ್ಳೆ ದಾರಿಗೆ ಹೋಗೋದು ತುಂಬ ಕಮ್ಮಿ ಯೂತ್ಸಲ್ಲಿ.
ಹೌದು.
ಇವಾಗ ನೀವೇ ನೋಡ್ತಾ ಇರ್ತೀರ ಯೂತ್ಸ್ ಯಾವ ಥರ ಹೋಗ್ತಾ ಇರ್ತಾರೆ ದಾರಿನಲ್ಲಿ.
ಹೌದು.
ಅಂದರೆ ಅವ್ರಿಗೆ ಅರಿವಿರಲ್ಲ, ಮುಂದೆ ಏನು ಆಗ್ಬೋದು ಏನಾಗುತ್ತೆ ಮುಂದಿನದ್ದು ಅರಿವಿರಲ್ಲ.
ಹೆಂಗಾಗುತ್ತೆ ಈಗೇನಿದೆ ಆಗ ಮಾತ್ರ ಮಾಡ್ಕೊಂಡು ಹೋಗ್.
ಅದಕ್ಕಿಂತ ಅದೇ ಅವ್ರು ಏನು ಮಾಡ್ತೀನಿ ಅನ್ನೋದು ಅದೇ ಸರಿ ಅವ್ರಿಗೆ, ತಪ್ಪು ಅಂತ ಅನ್ಸಲ್ಲ ಅವ್ರಿಗೆ. ಅಂದರೆ ಅವ್ರ ತಂದೆ ತಾಯಿಗೆ ಅನ್ಸ್ಬೋದು ಏನಾದರೂ ತಪ್ಪು ದಾರಿಗೆ ಹೋಗ್ಬೋದಾ ಅಥವಾ ಸರಿ ದಾರಿಗೆ ಹೋಗ್ಬೋದಾ ಅಂತ ಅನ್ಸ್ಬೋದು. ಬಟ್ ಯಾರು ಯೂತ್ಸ್ ಇರ್ತಾರಲ್ಲ ಅವ್ರಿಗೆ ಅನ್ಸಲ್ಲ, ನಾನು ಮಾಡಿದ್ದೆ ಸರಿ,
ನಾನು ಏನಿದ್ದೀನಿ, ನನ್ನ ದಾರಿ ಏನಿದೆ ಅದು ಸರಿ ಅನ್ನೋ ಥರ ಇರುತ್ತೆ.
ಅದು ಅವ್ರ ಮೈಂಡ್ ಸೆಟ್ಟಲ್ಲಿ ಇರೋದ್ರಿಂದ ಅವ್ರಿಗೆ ಒಳ್ಳೆ ದಾರಿ ಕಾಣಿಸಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಯೂತ್ಸ್ಗೆ.
ಎಸ್.
ಅಂದರೆ ಅವರು ಇನ್ಸ್ಪೈರ್ ತಗೋಬೇಕು. ಅಂದರೆ ಈಗೇನು ಎಲ್ಲರ ಥರನೂ ನಾವು ಆಗೋಕ್ಕಾಗಲ್ಲ, ಅಂದರೆ ಅವ್ರ ನೆರಳಿಂದ ನಾವು ಬದುಕ್ಬೋದು. ಮಹಾನ್ ವ್ಯಕ್ತಿಗಳು ಯಾರೇ ಕವಿಯಾಗಿರ್ಬೋದು, ಶರಣರಾಗಿರ್ಬೋದು, ಅವ್ರ ನೆರಳಲ್ಲಿ ಬದುಕ್ಬೋದು, ಅವ್ರ ಥರ ಆಗೋಕ್ಕಾಗಲ್ಲ ನಾವು.
ವಿನಯ್, ಇನ್ ಕೊನೆದಾಗಿ ನಂಗೆ ಒಂದು ಕೇಳಬೇಕು, ನಿಮಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿದೆ, ಸೊ ಹೇಗಿತ್ತು ಆ ಒಂದು ಕ್ಷಣ?
ಅದು ನನಗೆ ಫಸ್ಟ್ ಟೈಮ್ ಅದೇ ಮೇಡಮ್, ಫಸ್ಟು ಪ್ರಶಸ್ತಿ ಸಿಕ್ಕಿದ್ದೆ ಅದು ಕನ್ನಡ ಫಿಲಮ್ ಚೇಂಬರ್ ವತಿಯಿಂದ ಬೆಂಗಳೂರು
ಓಕೆ.
ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದು ನನಗೆ ಸಿಕ್ಕಿದ್ದು ಪ್ರಶಸ್ತಿ, Kannada ರಾಜ್ಯೋತ್ಸವ. ಅದು ನನಗೆ ತುಂಬ ಖುಷಿ ಕೊಡ್ತು, ಮತ್ತು ಇನ್ನಷ್ಟು ಶಕ್ತಿ ಕೊಡ್ತು ನನ್ನ ಬರಹಕ್ಕೆ ಅದು.
ಮತ್ತೆ ಇನ್ನೊಂದು ಕವಿ ವಿಭೂಷಣ ಅನ್ನೋ ಒಂದು ಪ್ರಶಸ್ತಿನ ಕೂಡ ಪಡ್ಕೊಂಡಿದ್ದೀರಾ.
ಕವಿ ವಿಭೂಷಣ ಬೆಳಗಾವಿಯಿಂದ ಬಂದಿರೋದು, ಮತ್ತು ಧಾರವಾಡದಲ್ಲಿ ಬಸವಶ್ರೀ, ಮತ್ತು ಚಾಮರಾಜನಗರ ನಮ್ಮ ಡಿಸ್ಟಿಕಲ್ಲೇ ಕಾವ್ಯಶ್ರೀ ರೀಸೆಂಟಾಗಿ ಬಂದಿರೋದು.
ಇನ್ನು ಬಸವಣ್ಣ ಅವರನ್ನ ನೀವು ಅಂದ್ರೆ ನೀವೇ ಬಸವಣ್ಣ ಅವರೇ ಎಲ್ಲ ಅನ್ನೋ ಒಂದು ಲೈಫನ್ನ ನೀವು ಮಾಡ್ಕೊಂಡ್ಬಿಟ್ಟಿದ್ದೀರಾ. ಸೊ ಅವರ ಯಾವ್ದಾದ್ರು ಒಂದು ಇಷ್ಟವಾದ ವಚನ ಏನಾದ್ರು ಹೇಳ್ಬೋದಾ?
ವಚನ: ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ, ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ತುಂಬ ಅರ್ಥ ಇದೆ ಮೇಡಮ್ ವಚನದಲ್ಲಿ. ಅವರ ವಿಚಾರಗಳು ಅಂದರೆ ತುಂಬ ಅರ್ಥಪೂರ್ಣವಾಗಿರುತ್ತೆ, ಸಾಮಾನ್ಯವಾಗಿರುತ್ತೆ. ಅಂದರೆ ಬದುಕನ್ನು ಹೇಗೆ ಲೀಡ್ ಮಾಡ್ಬೋದು, ನಾವು ಬದುಕನ್ನು ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೋದು, ಒಳ್ಳೆ ರೀತಿ, ಅದನ್ನು ನಾವು ಕಂಡುಕೊಳ್ಬೇಕು.
ಬಹಳಷ್ಟು ಬಸವಣ್ಣ ವಚನಗಳೆಲ್ಲ ಓದ್ತಿರ್ತೀರಾ.
ಭಾಳ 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 ಅವ್ರ ವಿಚಾರ ಸಿಕ್ಕಿರೋದನ್ನೇ ನಂಗೆ ಪುಣ್ಯ ಅನ್ಕೋತೀನಿ.
ಹ್ಮ್ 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 ಹೌದು.
ನನಗೆ ಭಾಳ ಇಷ್ಟ ಅವ್ರ ವಿಚಾರಗಳು ಆ ಥರ. ಅಂದರೆ ಅವರೊಬ್ಬರೇ ಅಂತಲ್ಲ, ಶರಣರು ಹಲವಾರು, ಅಕ್ಕಮಹಾದೇವಿ, ಅಲ್ಲಮ ಪ್ರಭುಗಳು ಎಲ್ಲ, ಆಮೇಲೆ ಕವಿಗಳಲ್ಲಿ ಕುವೆಂಪು ಅವರೆಲ್ಲ, Da Ra Bendre ಅವರೆಲ್ಲ ತುಂಬ ಇಷ್ಟಪಡ್ತೀನಿ.
That's nice. ಹ್ಮ್ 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 ಹ್ಮ್
ಆಮೇಲೆ APJ Abdul Kalam, Bhagat Singh ಅವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸು, ಅಂಥವ್ರ ಥಾಟ್ಸ್ ಎಲ್ಲ ನಂಗೆ ಭಾಳ ಇಷ್ಟ.
ಹ್ಮ್ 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 ಸೊ ಅವ್ರ ಥಾಟ್ಸ್ ಎಲ್ಲ.
ಅವ್ರ ವಿಚಾರ ಅಂದರೆ ನನಗೆ ಭಾಳ ಇಷ್ಟ ಮೇಡಮ್.
ಹ್ಮ್ ಹ್ಮ್
ಅವ್ರನ್ನ ತುಂಬ ಲೈಕ್ ಮಾಡ್ತೀನಿ.
ವಿನಯ್ ಅವರೇ, ಇನ್ನು ನೀವು ಆಗ್ಲೇ ಹೇಳಿದ್ರಿ ಚಾಮರಾಜನಗರ ಜಿಲ್ಲೆ ಹರವೆ ಗ್ರಾಮದವರು ಅಂತ.
Yes madam.
So ನಿಮ್ಮೂರಿನ ಬಗ್ಗೆ ಹೇಳಿ ಮತ್ತು ನಿಮ್ಮ ತಂದೆ ತಾಯಿ ಅವ್ರ ಬಗ್ಗೆ ಹೇಳ್ಬೋದಾ?
ಅದೇ ಮೇಡಮ್, ಎಷ್ಟೇ ಯಾವುದೇ ಊರು ಸುತ್ತಿದ್ರು ನಮ್ಮೂರೇ ನಮಗೆ ಮೇಲು ಅಲ್ವಾ?
ಅದೇ ಆಡೆ ಇದೆಯಲ್ಲ.
ಹೌದು ಮೇಡಮ್. ಡಾಕ್ಟರ್ ರಾಜ್ಕುಮಾರ್ ಸಾಂಗ್ ಇದೆಯಲ್ಲ, ಹಂಗೆ ನಮ್ಮೂರೇ ನಮಗೆ ಮೇಲು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ ಅಲ್ವಾ ಮೇಡಮ್.
ಹೌದು. ಓಕೆ. ನಿಮ್ಮ ತಂದೆ ತಾಯಿ?
ನಮ್ಮ ತಂದೆ ತಾಯಿ, ನಮ್ಮ ತಾಯಿ ಹೆಸರು ಶಶಿಕಲಾ, ತಂದೆ ಹೆಸರು ಚಿನ್ಪದ ಅಂತ.
ಓಕೆ. ಸೊ ಇಬ್ರು ಕೂಡ ಅಂದ್ರೆ ವ್ಯವಸಾಯನ ಮಾಡ್ಕೊಂಡು?
ಹಾಂ, ಇಲ್ಲ, ವ್ಯವಸಾಯ ಮಾಡಲ್ಲ. ನಮ್ಮ ತಾಯಿ ಮನೇಲಿ ಇರ್ತಾರೆ, ಹೌಸ್ ವೈಫು. ನಮ್ಮ ತಂದೆ ಫ್ಯಾಕ್ಟ್ರಿಗೆ ಹೋಗ್ತಾರೆ ನಂಜನಗೂಡಿಗೆ, ನಂಜನಗೂಡು ಇಂಡಸ್ಟ್ರಿಗೆ ಹೋಗ್ತಾರೆ.
ಓಕೆ. ಸೊ ಅವರು ಕೂಡ ಸಪೋರ್ಟ್ ಮಾಡ್ಕೊಂಡು ಬರ್ತಿರ್ತಾರೆ.
ತುಂಬ ಸಪೋರ್ಟ್ ಮಾಡ್ತಾರೆ. ನಾನು ಕೇಳಿದ್ದು ಯಾವುದೂ ಇಲ್ಲ ಅಂತ ಹೇಳಲ್ಲ ಅವರು.
ಎಸ್. ಹಾ ಹಾ
ಅಂದರೆ ಈಗ ಬೇಕು ಅಂದರೆ, ನಾನು ತುಂಬ ಹಠವಾದಿ.
ಹಾ ಹಾ
ನಂಗೆ ಇದು ಬೇಕು ಅಂತಂದರೆ ತುಂಬ ಬಾಲ್ಯದಿಂದ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನನಗೆ ಇದು ಬೇಕು ಅಂತಂದರೆ ಸಡನ್ನಾಗಿ ಅದು ಬೇಕು ನನಗೆ.
ಓಕೆ. ಹಾ ಹಾ.
ಅದೆಲ್ಲ ಮಾಡ್ತಾ ಬಂದಿದ್ದಾರೆ, ಚಿಕ್ಕ ವಯಸ್ಸಿಂದನೂ ಮಾಡ್ತಾ ಇದ್ದಾರೆ.
ಸೊ ಅವ್ರ ಸಪೋರ್ಟ್ ಇರೋದಕ್ಕೆ ಇದು ಮಾಡಿದ್ದೀರಾ.
ಅವ್ರಿಗೆ ಅವರು ತುಂಬ ಅದು madam.
Nice, that's nice Vinay.
Thank you.
ನಿಮ್ಮ ಜೊತೆ ಮಾತಾಡಿ ಭಾಳಷ್ಟು ಖುಷಿ ಆಯಿತು. ಅಂದರೆ ನಿಮ್ಮ ಕಾವ್ಯಗಳನ್ನ ಕೇಳಿದಾಗಿರ್ಬೋದು ಅಥವಾ ಭಾಳಷ್ಟು ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದೀರಾ, ಇಲ್ಲಿವರೆಗೂ ಕೂಡ ಬಂದಿದ್ದೀರಾ. ಸೊ ಇದೇ ರೀತಿಯಾಗಿ ಮತ್ತಷ್ಟು ಅಂದರೆ ಬರವಣಿಗೆಗೆ ನಿಮ್ಮ ಕೊಡುಗೆ ಇನ್ನ ಬೇಕು. ಸೊ ಇನ್ನ ಭಾಳಷ್ಟು ಕೊಡ್ತಾ ಇದ್ದೀರಾ, ಒಳ್ಳೊಳ್ಳೆ ಬುಕ್ಸ್ನ ಬರಲಿ, ನಿಮ್ಮ ಕಾವ್ಯಗಳು ಬರಲಿ, ಕವನಗಳು ಬರಲಿ. ವಿನಯ್ ಅವರು ಇನ್ನ ಎಲ್ಲಾ ಕಡೆನೂ ಕೂಡ ಕರ್ನಾಟಕದಾದ್ಯಂತ ಗೊತ್ತಾಗೋಗಾಗ್ಲಿ ಅಂತ ನಾನು ಆಶಿಸ್ತೀನಿ. ಸೊ ಇದೇ ರೀತಿಯಾಗಿ ನಿಮ್ಮ ಭವಿಷ್ಯ ಯಾವಾಗಲೂ ಉಜ್ವಲವಾಗಿರ್ಲಿ Vinay. Thank you so much.
ಧನ್ಯವಾದ ಮೇಡಮ್.
ಎಸ್, ನೋಡಿದ್ರಲ್ಲ, Basava Vinay VP ಅವರು ನನ್ನೊಟ್ಟಿಗೆ ಮಾತನಾಡ್ತಾ ಇದ್ರು. ಅಂದ್ರೆ ಬಸವಣ್ಣ ಅವರನ್ನೇ ಕೂಡ ಅವರು ಆರಾಧ್ಯ ದೈವ ಆಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಎಲ್ಲ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ವಿಚಾರಗಳನ್ನ ತಿಳ್ಕೊಂಡು ಬರವಣಿಗೆಯಲ್ಲಿ ಅವರ ಜೀವನವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಬಹಳಷ್ಟು ಕವಿತೆಗಳನ್ನ ಬರ್ದಿದ್ದಾರೆ, ಕಾವ್ಯಗಳನ್ನ ಬರ್ದಿದ್ದಾರೆ. ಇನ್ನೂ ಕೂಡ ಬರವಣಿಗೆಯಲ್ಲಿ ಅವ್ರು ಏನಾದ್ರೂ ಒಂದು ಅಚೀವ್ ಮಾಡ್ಬೇಕು ಅಂತ ಕೂಡ ಮಾಡ್ತಾ ಇರುವಂತದ್ದು. ಸೊ ಎಸ್, ಇದೇ ರೀತಿಯಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.